ಇಂದಿನ ದಿನಗಳಲ್ಲಿ ಮಾಧ್ಯಮದಲ್ಲಿ ಬೃಹತ್ ಬದಲಾವಣೆಗಳು ಸಂಭವಿಸುತ್ತಿವೆ. ಓದುವ ಹವ್ಯಾಸ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಓದುಗರನ್ನು ದೂರ ಮಾಡುತ್ತಿದೆ ಎಂದು ಎಂಸಿಇ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷ ಅಶೋಕ್ ಹಾರನಹಳ್ಳಿ ಅಭಿಪ್ರಾಯಪಟ್ಟರು.
ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ನಡೆದ ಉದಯ ವರದಿ ಪತ್ರಿಕೆಯ 5ನೇ ವರ್ಷದ ಪಾದಾರ್ಪಣೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮದ ಪಾತ್ರ ಅತ್ಯಂತ ಪ್ರಮುಖ. ಸರ್ಕಾರದ ವಿರುದ್ಧ ಸತ್ಯವನ್ನು ಬರೆದರೂ ಜಾಹೀರಾತು ಆಧಾರಿತ ಒತ್ತಡಗಳಿಂದಾಗಿ ಪತ್ರಿಕೆಗಳು ಸವಾಲು ಎದುರಿಸುತ್ತಿವೆ. ಇನ್ನು 10 ವರ್ಷಗಳ ನಂತರ ಮಾಧ್ಯಮದ ಚಿತ್ರಣ ಹೇಗಿರುತ್ತದೆ ಎಂಬುದು ಯೋಚಿಸಬೇಕಾದ ವಿಷಯ ಎಂದು ಹೇಳಿದರು. ಸದಾಶಿವ ಮಹಾಸ್ವಾಮೀಜಿ ಮಾತನಾಡಿ, ಬೆಳಗಿನ ಕಾಫಿ ಜೊತೆಗೆ ಪತ್ರಿಕೆ ಓದುವ ಸಂಸ್ಕೃತಿ ಉಳಿಸಿದರೆ ಮಾತ್ರ ಪ್ರಿಂಟ್ ಮೀಡಿಯಾ ಜೀವಂತವಾಗಿರುತ್ತದೆ. ಪತ್ರಿಕೆಗಳು ಜನಮನದ ನಾಡಿ ಮಿಡಿತ ಅರಿತು ಸತ್ಯ ಮತ್ತು ಪಾರದರ್ಶಕತೆಯ ಮಾರ್ಗದಲ್ಲಿ ನಡೆಯಬೇಕು. ಕಲುಷಿತತೆಯನ್ನು ದೂರವಿಟ್ಟು ಸಮಾಜದ ಶುದ್ಧೀಕರಣದ ಕೆಲಸ ಮಾಧ್ಯಮ ಮಾಡಬೇಕು ಎಂದು ಸಲಹೆ ನೀಡಿದರು. ಮಾಜಿ ಶಾಸಕರಾದ ಎಟಿ ರಾಮಸ್ವಾಮಿ ಪರಿಸರದ ಗಂಭೀರ ಹಾನಿಯ ಬಗ್ಗೆ ಚಿಂತನೆ ವ್ಯಕ್ತಪಡಿಸಿದರು. ಈ ಕಲ್ಮಶ ಪರಿಸರದಿಂದ ಸಮಾಜವೇ ಹಾನಿಗೊಳಗಾಗಿದೆ. ಪಶ್ಚಿಮ ಘಟ್ಟ ನಾಶವಾಗಬಾರದು. ಅದು ಹತ್ತಾರು ನದಿಗಳ ತಾಯಿ ತಾಣ. ಪರಿಸರ ಉಳಿದರೆ ನಾವು ಉಳಿಯುತ್ತೇವೆ, ಇಲ್ಲವಾದರೆ ನಾಶವಾಗುತ್ತೇವೆ. ಒಂದು ಮರ ಕಡಿಯುವುದು ಮನುಷ್ಯನ ಕೊಲೆಯಷ್ಟೇ ಕ್ರೂರ ಕೃತ್ಯ. ಪ್ಲಾಸ್ಟಿಕ್ ಹಾಗೂ ಕಲಬೆರಕೆ ಔಷಧಿಗಳು ಪ್ರಕೃತಿಗೆ ಮಾರಕ. ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಿಸಬೇಕಾಗಿದೆ ಎಂದು ಕರೆ ನೀಡಿದರು.
ಅದಕ್ಕೆ ಯಾರು ಕಾರಣರು? ಇವತ್ತು ಎಲ್ಲ ಜೀವಸಂಕುಲಗಳು ಕೂಡ ಸಂಕಷ್ಟದಲ್ಲಿದ್ದಾವೆ. ಅದಕ್ಕೆ ಕಾರಣ ಅವುಗಳಲ್ಲ, ವಿವೇಕವಂತ ಮನುಷ್ಯ, ಪ್ರಜ್ಞಾವಂತ ಮನುಷ್ಯ, ಬುದ್ಧಿವಂತ, ಜ್ಞಾನವಂತ, ವಿದ್ಯಾವಂತನಾದ ನಾವೇ ಕಾರಣಲ್ವಾ?
ಸರ್ಕಾರದಲ್ಲಿ ಯಾರ ಬಗ್ಗೆ ಆದರೂ ಸಹ ನಾವು ಒಂದು ವಿರುದ್ಧವಾಗಿ ಬರೆದ್ರೆ ಸರ್ಕಾರದಲ್ಲಿ ಬರ್ತಕ್ಕಂಥ ಒಂದು ಅಡ್ವರ್ಟೈಸ್ಮೆಂಟ್ನೇ ನಂಬಿಕೊಂಡು ಮಾಧ್ಯಮಗಳನ್ನು ನಡೆಸಬೇಕಾದಂಥ ಒಂದು ಸಂದರ್ಭ ಇದೆ.
ಹಾಗೆ ನಾವೆಲ್ಲರೂ ಕೂಡ ಇದ್ದರೆ ಪತ್ರಿಕೆಗಳು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು 5 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಪತ್ರಿಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಓದುಗರನ್ನು ಪಡೆದುಕೊಂಡು ಹೆಚ್ಚೆಚ್ಚು ವಿಚಾರಗಳನ್ನು ಜನರಿಗೆ ತಿಳಿಸುವಂಥ ಕೆಲಸವನ್ನು ಉದಯರವಿ ಪತ್ರಿಕೆ ಮಾಡಲಿ.
ಕಾರ್ಯಕ್ರಮದಲ್ಲಿ ಸಾಧಕರಾದ Kotresh M Shettar, BR Bommegowda, Sukanya Mukunda, Santosh Kumar, Kotresh S Uppar, guarantee Ramanna ಹಾಗೂ ಎಂಎಸ್ ಪರಮೇಶ್ ಅವರನ್ನು ಅಭಿನಂದಿಸಲಾಯಿತು. ಹಿರಿಯ ಪತ್ರಕರ್ತರಿಗೂ ಸನ್ಮಾನಿಸಲಾಯಿತು. ಇದೇ ವೇಳೆ ಹುಡಾ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್, ಎವಿಕೆ ಕಾಲೇಜು ಪ್ರಾಂಶುಪಾಲ ಯತೀಶ್ವರ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಕೆಎಂ ಶ್ರೀನಿವಾಸ್, ಹುಡಾ ಅಧ್ಯಕ್ಷ ಪಾಟೀಲ್ ಶಿವಪ್ಪ, ಮಾಜಿ ಶಾಸಕರಾದ ಬಿಆರ್ ಗುರುದೇವ್ ಮೊದಲಾದವರು ಉಪಸ್ಥಿತರಿದ್ದರು. ಸುಕನ್ಯಾ ಮುಕುಂದ ನಿರೂಪಿಸಿದರು. ಸುಂದರೇಶ್ ಸ್ವಾಗತಿಸಿ ದಿಬ್ಬೂರು ರಮೇಶ್ ಪ್ರಾರ್ಥನೆ ಸಲ್ಲಿಸಿದರು. Srinivas, TV 46 news Kannada, Hassan.
You are watching TV 46 News Kannada.